Good evening friends, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತು ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let's start. ಸಾಮಾನ್ಯವಾಗಿ ನಾವು ಈ ನಗದು ರಹಿತ ವ್ಯವಸ್ಥೆ ಮೂಲಕ ನಾವು ಹಣವನ್ನು ಪಾವತಿ ಮಾಡಬೇಕಾದ್ರೆ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ನಾವು ಆನ್ಲೈನ್ ಮುಖಾಂತರ ಹಣವನ್ನು ಪಾವತಿ ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ನಮಗೆ ಶುಲ್ಕವನ್ನು ಅಂದ್ರೆ ಸರ್ವಿಸ್ ಚಾರ್ಜ್ ಅನ್ನ ವಿಧಿಸ್ತಾರೆ ಗ್ರಾಹಕರಿಗೆ, ಹೌದಾ? ಸೊ ಈಗ ಸರ್ಕಾರ ಈ ನೋಟು ರದ್ದತಿ ಆದ್ಮೇಲೆ ಡಿಜಿಟಲ್ ಇಂಡಿಯಾಗೆ ಪ್ರೋತ್ಸಾಹ ಕೊಡೋಗೋಸ್ಕರ ನಗದು ರಹಿತ ವಹಿವಾಟನ್ನ ಉತ್ತೇಜನಗೋಸ್ಕರ ಹಲವಾರು ಯೋಜನೆ ತಂದಿದೆ. ಈಗ ಮತ್ತೊಂದು ಹೊಸ ಯೋಜನೆ ತಂದಿದೆ, ಅದರ ಹೆಸರು ಆಧಾರ್ ಪೇ ಆಪ್ ಅಂತ. ಈ ಆಧಾರ್ ಪೇ ಆಪ್ ಮುಖಾಂತರ ನಮಗೆ ನಾವು ಹಣವನ್ನ ಪಾವತಿ ಮಾಡಿದಾಗ ಈ ಆನ್ಲೈನ್ ಪಾವತಿ ಮಾಡಿದಕ್ಕೋಸ್ಕರ ಏನು ಸರ್ವಿಸ್ ಚಾರ್ಜ್ ಅನ್ನ ನಾವು ಪೇ ಮಾಡಬೇಕಾಗ್ತದೋ ಅದನ್ನ ತಪ್ಪಿಸಲಾಗುತ್ತಂತೆ ಈ ಆಪ್ ಮೂಲಕ. ಈ ಆಧಾರ್ ಪೇ ಆಪ್ ಈಗ ಸದ್ಯಕ್ಕೆ ಓನ್ಲಿ ವರ್ತಕರಿಗೆ ಅಂದ್ರೆ ಮರ್ಚೆಂಟ್ಸ್ ಅಷ್ಟೇ ಬಳಸಬಹುದು ಅಂತ ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇದು ಭೀಮ್ ಆಪ್ ಜೊತೆನೂ ಸೇರ್ಪಡೆಯನ್ನ ಮಾಡ್ತಾರೆ ಈ ಆಧಾರ್ ಪೇ ಆಪ್ ಅನ್ನ. ಸೊ ಈ ಆಧಾರ್ ಪೇ ಆಪ್ ಅನ್ನ ನಾವು ಒಂದ್ ವೇಳೆ ಹೊಂದಬೇಕಾದ್ರೆ ನಮಗೆ ಏನೇನು ಅವಶ್ಯಕತೆ ಇದೆ ಅಂತ ನಾವು ತಿಳ್ಕೊಂಡ ನೋಡಿ. ಗ್ರಾಹಕರ ಹತ್ರ ಆಧಾರ್ ಸಂಖ್ಯೆ ಇರಬೇಕು, ಮತ್ತೆ ಆಧಾರ ಜೊತೆ ಅಂದ್ರೆ ಆಧಾರ್ ಅನ್ನ ಬ್ಯಾಂಕ್ ಖಾತೆಗಳ ಜೊತೆ ಲಿಂಕ್ ಮಾಡಿದಿರ್ಬೇಕಂತೆ. ಮತ್ತೆ ವ್ಯಾಪಾರಿಗಳ ಹತ್ರ ಸ್ಮಾರ್ಟ್ ಫೋನ್, ಇಂಟರ್ನೆಟ್ ಸಂಪರ್ಕ ಇಂಟರ್ನೆಟ್ ಸಂಪರ್ಕ ಇರಬೇಕು, ಆಧಾರ ಪೇಮೆಂಟ್ ಆಪ್ ಇರಬೇಕು, ಮತ್ತೆ ಬಯೋಮೆಟ್ರಿಕ್ ಇರಬೇಕು. ಯಾಕಂದ್ರೆ ಸದ್ಯದಲ್ಲಿ ಸದ್ಯಕ್ಕೆ ಈಗ ವರ್ತಕರಿಗಷ್ಟೇ ಅಂದ್ರೆ ವ್ಯಾಪಾರಿಗಳಷ್ಟೇ ಇದು ಬಳಸಬಹುದು ಅಂತ ಹೇಳಿದ್ದಾರೆ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಈಗ ಫಸ್ಟ್ ನಾವು ಈ ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಈ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು, ಆಧಾರ್ ಪೇ ಆಪ್ ಅನ್ನ. ಅದು ಆದ್ಮೇಲೆ ಮೊಬೈಲ್ ನಲ್ಲಿ ಇದು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಮಾಡಿದ ಕೂಡಲೇ ಅದಕ್ಕೆ ಬಯೋಮೆಟ್ರಿಕ್ ರೀಡರ್ ಅನ್ನ ಕನೆಕ್ಟ್ ಮಾಡಬೇಕು. ಬಯೋಮೆಟ್ರಿಕ್ ರೀಡರ್ ಕನೆಕ್ಟ್ ಆದ್ಮೇಲೆ ಯಾವಾಗ ಗ್ರಾಹಕ ಹಣವನ್ನ ಪಾವತಿ ಮಾಡಕ್ಕೆ ಬರ್ತಾನೆ, ಹಣವನ್ನ ಪಾವತಿ ಮಾಡಬೇಕ ಸಂದರ್ಭದಲ್ಲಿ ಅವನು ಅವನ ಆಧಾರ್ ಸಂಖ್ಯೆಯನ್ನ ನಮೂದಿಸಬೇಕು ಈ ಆಪ್ ಅಲ್ಲಿ. ಅಂದ್ರೆ ವ್ಯಾಪಾರಿ ಈ ಆಪ್ ಅನ್ನ ಓಪನ್ ಮಾಡಿ ಅಲ್ಲಿ ಆಧಾರ್ ಸಂಖ್ಯೆಯನ್ನ ನಮೂದಿಸಬೇಕಂತ ಕೇಳುತ್ತೆ. ಅವಾಗ ಗ್ರಾಹಕ ಆಧಾರ್ ಸಂಖ್ಯೆಯನ್ನ ನಮೂದಿಸಬೇಕು. ಅದು ಆದ ಕೂಡಲೇ ಬ್ಯಾಂಕ್ ಅಂದ್ರೆ ನಂಬರ್ ಆಫ್ ಬ್ಯಾಂಕ್ ಆ ಆಧಾರ ಸಂಖ್ಯೆ ಜೊತೆ ಲಿಂಕ್ ಆಗಿದ್ದು ಲಿಸ್ಟ್ ಅನ್ನು ತೋರಿಸುತ್ತೆ. ಅದರಲ್ಲಿ ಯಾವ ಬ್ಯಾಂಕ್ ಅವನು ಆಯ್ಕೆ ಮಾಡ್ಕೊತಾನೆ ಅದು ಆಯ್ಕೆ ಮಾಡಿದ ಕೂಡಲೇ ಅವನಿಗೆ ಬಯೋಮೆಟ್ರಿಕ್ ರೀಡರ್ ಅಂದ್ರೆ ಬೆರಳಚ್ಚು ಅಂತ ಕೇಳುತ್ತೆ. ಬೆರಳಚ್ಚು ಕೇಳಿದಾಗ ಅದನ್ನ ಅವನು ಬೆರಳಚ್ಚು ಮಾಡಿದಾಗ ಅದು ಒಂದು ವೇಳೆ ಮ್ಯಾಚ್ ಆಯ್ತು ಅಂದ್ರೆ ಅಂದ್ರೆ ಆಕ್ಚುಲಿ ಅದು ಆಧಾರ ಲಿಂಕ್ ಜೊತೆ ಏನು ನೀವು ನಿಮ್ಮ ನಂಬರ್ ಏನು ಲಿಂಕ್ ಆಗಿರುತ್ತೆ, ಅವಾಗ ಏನು ನೀವು ಬೆರಳಚ್ಚು ಕೊಟ್ಟಿರ್ತೀರಿ ಅಂದ್ರೆ ನಿಮ್ಮ ಆಧಾರವನ್ನು ಆಧಾರ ಸಂಖ್ಯೆಯನ್ನು ಪಡಿಬೇಕಾದ್ರೆ ಬೆರಳಚ್ಚು ಬೆರಳಚ್ಚನ್ನು ಏನು ಕೇಳಿರ್ತೀರಿ, ಅದು ಮ್ಯಾಚ್ ಆಗಬೇಕು. ಮ್ಯಾಚ್ ಆದ ಕೂಡಲೇ ಆ ಹಣವನ್ನ ಪಾವತಿಯನ್ನಾಗ್ಬಿಡುತ್ತೆ. ಇದರಿಂದ ಈ ಸೇವಾ ಶುಲ್ಕ ಅಂದ್ರೆ ಸರ್ವಿಸ್ ಚಾರ್ಜ್ ಅನ್ನು ನಿಮಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಿರೋ ಅದನ್ನ ತಪ್ಪಿಸಲಾಗುತ್ತೆ. ಇದರಿಂದ ಬೆರಳಚ್ಚುಗಳ ರೀತಿಯಲ್ಲಿ ನಿಮ್ಮ ಕಪ್ಪು ಹಣವು ನಮ್ಮನ್ನು ನಿಮ್ಮ ಬಳಿ ಕರೆತರುತ್ತದೆ. ಈ ಆದಾಯ ತೆರಿಗೆ ಇಲಾಖೆದವರು ಹೇಳಿದ್ದಾರೆ. ಇದು ಏನಂದ್ರೆ ಈ ಅಘೋಷಿತ ಆದಾಯ ಮತ್ತು ಆಸ್ತಿಗಳ ಕುರಿತು ಅಂದ್ರೆ ಡಿಸ್ಕ್ಲೋಸ್ಡ್ ಇನ್ಕಮ್ ಮತ್ತೆ ಆಸ್ತಿಗಳು ಅಂದ್ರೆ ಪ್ರಾಪರ್ಟಿ ಕುರಿತು ಈ ಆದಾಯ ತೆರಿಗೆ ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕು. ಅದು ಮೂವತ್ತೊಂದನೇ ಮಾರ್ಚ್ ಎರಡ್ ಸಾವಿರದ ಹದಿನೇಳರ ಒಳಗಾಗಿ ಕೊಡಬೇಕು. ಒಂದು ವೇಳೆ ಈ ಅಘೋಷಿತ ಆದಾಯ ಮತ್ತು ಆಸ್ತಿಗಳ ಕುರಿತು ಮಾಹಿತಿಯನ್ನು ಕೊಡಲಿಲ್ಲ ಅಂದ್ರೆ ಅವರಿಗೆ ಜಾಸ್ತಿ ಅಂದ್ರೆ ತೆರಿಗೆಯನ್ನ ಎಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಪಾವತಿಯನ್ನ ಮಾಡಬೇಕಾಗುತ್ತೆ, ಮತ್ತೆ ಅವರಿಗೆ ಶಿಕ್ಷೆಯನ್ನ ವಿಧಿಸಲಾಗುತ್ತಂತೆ. ಒಂದು ವೇಳೆ ಅವರು ಈ ಮೂವತ್ತೊಂದನೇ ಮಾರ್ಚ್ ಎರಡ್ ಸಾವಿರದ ಹದಿನೇಳರೊಳಗೆ ಈ ಅಘೋಷಿತ ಡಿಸ್ಕ್ಲೋಸ್ಡ್ ಅಮೌಂಟ್ ಮತ್ತೆ ಆಸ್ತಿಗಳ ಕುರಿತು ಮಾಹಿತಿಯನ್ನ ಕೊಟ್ಟರೆ ಅವರಿಗೆ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಪರ್ಸೆಂಟ್ ಅನ್ನ ತೆರಿಗೆಯನ್ನ ಹಾಕಲಾಗುತ್ತೆ. ಮತ್ತೆ ಅದರಲ್ಲಿ ಅಂದ್ರೆ ಈ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಪರ್ಸೆಂಟ್ ಬಿಟ್ಟು ಇನ್ನ ಇಪ್ಪತ್ತೈದು ಪರ್ಸೆಂಟ್ ಮೊತ್ತವನ್ನ ಅವರು ಈ ಆ ಪ್ರಧಾನಮಂತ್ರಿ ಬಡವರ ಕಲ್ಯಾಣ ಯೋಜನೆಯಲ್ಲಿ ಠೇವಣಿಯಾಗಿಡಬೇಕು ಆ ಅಮೌಂಟ್ ಅನ್ನ. ಅದು ನಾಲ್ಕು ವರ್ಷಗಳ ಅವಧಿಗೆ, ಅದಕ್ಕೆ ಯಾವುದೇ ಒಂದು ಬಡ್ಡಿ ಇರುವುದಿಲ್ಲ. ಸೊ ಒಂದು ವೇಳೆ ನೀವು ಮೂವತ್ತನೇ ಮಾರ್ಚ್ ಎರಡ್ ಸಾವಿರದ ಹದಿನೇಳರೊಳಗೆ ಈ ಅಘೋಷಿತ ಆದಾಯ ಮತ್ತು ಆಸ್ತಿಗಳ ಕುರಿತು ಮಾಹಿತಿನ ನೀಡಲಿಲ್ಲ ಅಂದ್ರೆ ಅವಾಗ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಪರ್ಸೆಂಟ್ ನಷ್ಟವನ್ನ ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಶಿಕ್ಷೆಯನ್ನ ಕೊಡ್ತಾರಂತೆ. ಆಮೇಲೆ ಈ ಡಿಸ್ಕ್ಲೋಸ್ ಅಮೌಂಟ್ ಏನಿದೆ, ಈ ಅಘೋಷಿತ ಆದಾಯ ಏನಿದೆ, ಇದರ ಒಂದು ಮೂಲ ನಿಮಗೆ ಒಂದು ವೇಳೆ ಗೊತ್ತಿ ಮೂಲವನ್ನು ನೀವು ಅದರ ಮೂಲ ಬಗ್ಗೆ ಯಾವುದೇ ಒಂದು ವಿಷಯವನ್ನ ಯಾರಿಗೂ ಹೇಳಲಾಗಿಲ್ಲ, ಅದು ಗೋಪ್ಯವಾಗಿ ಅಂದ್ರೆ ಸೀಕ್ರೆಟ್ ಆಗಿ ಇಟ್ಟಿರಲಾಗುತ್ತಂತೆ ಅಂತ ಹೇಳಿದ್ದಾರೆ ಆದಾಯ ತೆರಿಗೆ ಇಲಾಖೆಯವರು. ಅರ್ಜಿ ಸಲ್ಲಿಸಿದ ಹದಿನೈದು ದಿನದೊಳಗೆ ಜಿ ಪಿ ಎಫ್ ಹಣ ಪಾವತಿಗೆ ಆದೇಶ. ಜಿ ಪಿ ಎಫ್ ಅಂದ್ರೆ ಜನರಲ್ ಪ್ರಾವಿಡೆಂಟ್ ಫಂಡ್. ಸೊ ಈ ಜನರಲ್ ಪ್ರಾವಿಡೆಂಟ್ ಫಂಡ್ ಅಂದ್ರೆ ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ತನ್ನ ಸ್ಯಾಲರಿಯಲ್ಲಿ, ತನ್ನ ವೇತನದಲ್ಲಿ ಸ್ವಲ್ಪ ಪರ್ಸೆಂಟ್ ಅಮೌಂಟ್ ಅನ್ನ ಕಾಂಟ್ರಿಬ್ಯೂಟ್ ಮಾಡಿ ಈ ಜನರಲ್ ಪ್ರಾವಿಡೆಂಟ್ ಫಂಡ್ ನ ಮೆಂಬರ್ ಆಗ್ಬೋದು. ಈ ಅಮೌಂಟ್ಗೆ ಯಾವುದೇ ಬಡ್ಡಿ ಕೊಡೋದಂಗ್ ಕೊಡಂಗಿಲ್ಲ ಈ ಮೆಂಬರ್ ಆದ್ಮೇಲೆ. ಮತ್ತೆ ಈ ಅಮೌಂಟ್ ಅನ್ನ ವಾಪಸ್ಸು at the time of retirement ಆ ಟೈಮಲ್ಲಿ ವಾಪಸ್ ಮಾಡ್ತಾರೆ ಆ ಗೌರ್ಮೆಂಟ್ ಎಂಪ್ಲಾಯನ್ನ. ಇದು ಓನ್ಲಿ ಫಾರ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿದೆ. ಮತ್ತೆ ಕಂಪಲ್ಸರಿ ಹೈಯರ್ ಹುದ್ದೆ ಹುದ್ದೆ ಅಂದ್ರೆ ಉನ್ನತ ಹುದ್ದೆಯಲ್ಲಿರುವ ಕ್ಲಾಸ್ ಒನ್ ಆಫೀಸರ್ಗಳಿಗೆ ಕಂಪಲ್ಸರಿ ಆಗಿ G P F general provident fund ನ ಅಕೌಂಟ್ ಅನ್ನು ಹೊಂದಿರಬೇಕಂತಿದೆ. ಇದು ಯಾವಾಗ ಈ ಜನರಲ್ ಪ್ರಾವಿಡೆಂಟ್ ಫಂಡ್ ವಾಪಸ್ ಪಡಬೇಕಾದ್ರೆ ಏನ್ ಅರ್ಜಿ ಹಾಕ್ತಾನೆ ಸದಸ್ಯ, ಅವಾಗ ಅರ್ಜಿ ಹಾಕಿದ ಆದ್ಮೇಲೆ ಎಷ್ಟು ದಿವಸದಲ್ಲಿ ಈ ಹಣವನ್ನ ಅವರು ಹಿಂದೆ ಪಾವತಿಸಬೇಕಂತ ಒಂದು ಸಮಯವನ್ನ ನಿಗದಿಪಡಿಸ ಪಡಿಸಿರ್ಲಿಲ್ಲ. ಈಗ ಹದಿನೈದು ದಿನದೊಳಗೆ ಈ ಅರ್ಜಿ ಹಾಕಿದ ಮೇಲೆ ಹದಿನೈದು ದಿನದೊಳಗೆ ಜಿ ಪಿ ಎಫ್ ಹಣ ಪಾವತಿಯನ್ನ ಮಾಡಬೇಕು, ಹಿಂಪಡಿಬೇಕು, ಅಂದ್ರೆ ಪಾವತಿಸಬೇಕು, ಹಣವನ್ನ ಪಾವತಿಸಬೇಕಂತ ಹೇಳಲಾಗಿದೆ. ಇದ್ರ ಬಗ್ಗೆ ಡಿಟೇಲ್ ಸದ್ಯದಲ್ಲಿ ನಿಯಮ ಇತ್ತಂದ್ರೆ ಅರ್ಜಿ ಹಾಕಿದ ಮೇಲೆ ಎಷ್ಟು ದಿವಸದಲ್ಲಿ ಆ ಹಣವನ್ನ ಹಿಂಪಡಿಬೇಕಂತ ಒಂದು ನಿಗದಿ ಮಾಡಿರಲಿಲ್ಲ, ಅಂದ್ರೆ ಟೈಮ್ ಅನ್ನು ನಿಗದಿ ಮಾಡಿಲ್ಲ, ಸಮಯವನ್ನು ನಿಗದಿ ಮಾಡಿರಲಿಲ್ಲ. ಈಗ ಈ ಜನರಲ್ ಪ್ರಾವಿಡೆಂಟ್ ಫಂಡ್ ಏನ್ ಮೆಂಬರ್ ಇರ್ತಾರೆ ಅವರು ಅರ್ಜಿ ಹಾಕಿದ ಮೇಲೆ ವಿತಿನ್ ಫಿಫ್ಟೀನ್ ಡೇಸ್ ಹದಿನೈದು ದಿನ ಒಳಗೆ ಆ ಹಣವನ್ನ ಹಿಂಪಡೆಯಬಹುದಂತೆ. ಮತ್ತೆ ಈ ಹಣವನ್ನ ಹಿಂಪಡೆಯೋಗೋಸ್ಕರ ಕನಿಷ್ಠ ಮೊದಲು ಹದಿನೈದು ವರ್ಷ ಸೇವೆ ಸಲ್ಲಿಸರಾಗಿರ್ಬೇಕಂತಿತ್ತು, ಈಗ ಅದನ್ನು ಹತ್ತು ವರ್ಷಕ್ಕೆ ಇಳಿಸಲಾಗಿದೆ ಅಂತೆ.
ಆಮೇಲೆ ಈ G P F general provident fund ಪ್ರೌಢಶಾಲೆ ಮಟ್ಟದ ಮೇಲ್ಪಟ್ಟ ಶಿಕ್ಷಣಕ್ಕಾಗಿ ಮಾತ್ರ ವಿತ್ಡ್ರಾ ಮಾಡಬಹುದಾಗಿತ್ತಂತೆ. ಆದ್ರೆ ಈಗ ಪ್ರಾಥಮಿಕ, ಪ್ರೌಢಶಾಲಾ ಹಾಗೂ ಉನ್ನತ ಶಿಕ್ಷಣಕ್ಕಾಗಿಯೂ ಈ ಹಣವನ್ನ ವಿತ್ಡ್ರಾ ಮಾಡಬಹುದು. ಮತ್ತೆ ನಿಶ್ಚಿತಾರ್ಥ, ಮದುವೆ, ಅಂತ್ಯ ಸಂಸ್ಕಾರ ಮತ್ತೆ ಇತರ ಕಾರ್ಯಗಳಿಗೂ ಸಹಿತ ಈ ಹಣವನ್ನ ವಿತ್ಡ್ರಾ ಮಾಡಬಹುದಂತೆ. ಮತ್ತೆ ಸ್ವಂತ ಅಂದ್ರೆ ಸದಸ್ಯ ಯಾರಾದ್ರೂ ಅವನ ಅನಾರೋಗ್ಯ ಅನಾರೋಗ್ಯ ತಪ್ಪ ಅನಾರೋಗ್ಯ ಅನಾರೋಗ್ಯ ಅನಾರೋಗ್ಯದಿಂದ ಬರುತ್ತಿದ್ರೆ ಅಥವಾ ಕುಟುಂಬ ಸದಸ್ಯರು ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾಗಿದ್ರೆ ಅಂತಹ ಸಮಯದಲ್ಲಿ ಕೂಡ ಈ ಜನರಲ್ ಪ್ರಾವಿಡೆಂಟ್ ಫಂಡ್ ಅನ್ನ ಹಣವನ್ನ ಪಡೆಯಬಹುದಂತೆ. ಇದು ಹನ್ನೆರಡು ತಿಂಗಳ ಸಂಬಳ ಅಥವಾ ಜಿ ಪಿ ಎಫ್ ಅಂದ್ರೆ ಜನರಲ್ ಪ್ರಾವಿಡೆಂಟ್ ಫಂಡ್ ನ ಒಟ್ಟು ಮೊತ್ತದ ಮೂರರಷ್ಟು ನಾಲ್ಕನೇ ಭಾಗ ಹಣವನ್ನ ಹಿಂಪಡೆಯಬಹುದಂತೆ, ವಿತ್ಡ್ರಾ ಮಾಡಬಹುದಂತೆ. ಮತ್ತೆ ಒಂದು ವೇಳೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ, ಅಂದ್ರೆ ಅಂತ ಒಂದು ಸಮಯದಲ್ಲಿ ದುಡ್ಡು ಬೇಕಾದ್ರೆ ಈ ಜಿ ಪಿ ಎಫ್ ನಿಂದ ಶೇಕಡ ತೊಂಬತ್ತರಷ್ಟು ಹಣವನ್ನ ಪಡಿಬಹುದು, ಅಂದ್ರೆ ವಿತ್ಡ್ರಾ ಮಾಡಬಹುದು. ಆದ್ರೆ ಹತ್ತು ವರ್ಷ ಸೇವೆಯನ್ನ ಸಲ್ಲಿಸಿರಬೇಕಂತೆ. ಅದೇ ರೀತಿ ಗೃಹ ಬಳಕೆ ವಸ್ತುಗಳು ಖರೀದಿಗೂ ಈ G P F general provident fund amount ಅನ್ನ ವಿತ್ಡ್ರಾ ಮಾಡಬಹುದಂತೆ. ಅತಿ ಹಳೆಯ ಯುದ್ಧ ನೌಕೆ I N S Virata ನಿವೃತ್ತಿ. ಅಂದ್ರೆ I N S Virata ಇದು ಒಂದು ಯುದ್ಧ ನೌಕೆ, ಅದು ಈಗ ರಿಟೈರ್ ಆಗಿದೆ ಅಂತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಡಿಸ್ಕಸ್ ಮಾಡಿದ್ದೆ. ಈಗ ಇಲ್ಲಿ ಶಾರ್ಟ್ ಆಗಿ ಹೇಳ್ತೀನಿ. ಏನಂದ್ರೆ ಈ I N S Virata ಇದೊಂದು ಯುದ್ಧ ನೌಕೆ ಇದೆಯಲ್ಲ, ಇದು ವಿಶ್ವದ ಅತ್ಯಂತ ಹಳೆಯ ವಿಮಾನವಾಹಕ ನೌಕೆ. ಇದು ಈಗ ರಿಟೈರ್ ಆಗಿದೆ. ಇದು ನಾವು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬ್ರಿಟನ್ ನಿಂದ ಈ ನೌಕೆಯನ್ನ ನಾವು ಖರೀದಿ ಮಾಡಿದ್ವಿ. ಅದು ಅರವತ್ತೈದು ಮಿಲಿಯನ್ ಡಾಲರ್ಗೆ ನಾವು ಖರೀದಿ ಮಾಡಿದ್ವಿ. ಮತ್ತೆ ಇದು ಭಾರತೀಯ ನೌಕಾಪಡೆಯ ಎರಡನೇ ವಿಮಾನವಾಹಕ ನೌಕೆಯಾಗಿ ನಮ್ಮ ಭಾರತೀಯ ನೌಕಾಪಡೆಗೆ ಸೇರ್ಪಡೆಯಾಗಿತ್ತು. ಈ ಬ್ರಿಟಿಷ್ ಸರ್ಕಾರದಲ್ಲಿ ಬ್ರಿಟನ್ ಬ್ರಿಟ ಬ್ರಿಟನ್ನ ರಾಯಲ್ ನೇವಿಯಲ್ಲಿ ಇದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕವರೆಗೆ ಈ I N S Virata ಅಲ್ಲಿ ಕೆಲಸ ಮಾಡ್ತಿತ್ತು. ಅದಕ್ಕೆ ಹೆಸರು ಎಚ್ ಎಂ ಎಸ್ ಹರ್ಮಿಸ್ ಅಂತ ಇತ್ತು ಅಲ್ಲಿ. ಯಾವಾಗ ನಾವು ಭಾರತ ಭಾರತದವರು ಇದು ಈ ಯುದ್ಧ ನೌಕೆಯನ್ನ ನಾವು ಖರೀದಿ ಮಾಡಿದ್ವಿ, ಅವಾಗ ಹೆಸರನ್ನು ಮರುನಾಮಕರಣ ಮಾಡಿ ಅದಕ್ಕೆ I N S Virat ಅಂತ ಹೆಸರನ್ನು ಕೊಡಲಾಗಿತ್ತು. ಇದು ಟೋಟಲ್ ಆಗಿ ಅಂದ್ರೆ ಬ್ರಿಟನ್ ಅಲ್ಲಿ ಮತ್ತು ಈ ನಮ್ಮ ಭಾರತೀಯ ನೌಕಾಪಡೆಯಲ್ಲಿ ಟೋಟಲ್ ಆಗಿ ಐವತ್ತಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದೆ. ಈಗ ಅದು ರಿಟೈರ್ ಆಗ್ತಾ ಇದೆ, ಅಂದ್ರೆ ರಿಟೈರ್ ಆಗಿದೆ ಇವಾಗ. ಇದ್ರ ನಮ್ಮ ಹತ್ರ ಈಗ ಸದ್ಯದಲ್ಲಿ ಇರುವ ಯುದ್ಧ ನೌಕೆ I N S Vikramaditya ಎಂಬ ಏಕಮಾತ್ರ ಅಂದ್ರೆ ಒಂದೇ ವಿಮಾನವಾಹಕ ನೌಕೆನ ಈಗ ಕಾರ್ಯನಿರ್ವಹಿಸ್ತಾ ಇದೆ ಅಂತೆ ನಮ್ಮ ಭಾರತದ ಭಾರತದಲ್ಲಿ. ಇದಕ್ಕಿಂತ ಮುಂಚೆ ಮೂವತ್ತಾರು ವರ್ಷಗಳ ಸುದೀರ್ಘ ಸೇವೆ ಮಾಡಿ I N S Vikrant ನೌಕೆಯನ್ನ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಿಟೈರ್ ಆಯ್ತಂತೆ. ನಾವು ಒಂದು ಮನೆ ಕಟ್ಟಬೇಕಾದ್ರೆ ಅಟ್ಲೀಸ್ಟ್ ಮೂರು ತಿಂಗಳು ಅಂದ್ರೆ ಕನಿಷ್ಠ ಮೂರು ತಿಂಗಳು ಬೇಕು ಅಥವಾ ಒಂದು ವರ್ಷನೂ ಬೇಕು. ಅದಕ್ಕೆ ಬಹಳ ಶ್ರಮನ ಪಡಬೇಕಾಗುತ್ತೆ ಒಂದು ಮನೆಯನ್ನ ನಿರ್ಮಾಣ ಮಾಡಬೇಕಾದ್ರೆ. ಆದ್ರೆ ಈಗ ರಷ್ಯಾದವರು ಒಂದು ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿ ಮಾಡಿದ್ರೆ ಅದು ತ್ರೀ ಡಿ ತಂತ್ರಜ್ಞಾನ. ಇದರ ಮುಖಾಂತರ ಬರೀ ಇಪ್ಪತ್ನಾಲ್ಕು ಗಂಟೆ ಗಂಟೆಗಳಲ್ಲಿ ಒಂದು ಉತ್ತಮ ವಾಸಯೋಗ್ಯ ಮನೆಯನ್ನ ನಾವು ಕಡಿಮೆ ಖರ್ಚಿನಲ್ಲಿ ನಿರ್ಮಾಣ ಮಾಡಬಹುದಂತೆ. ಅಂತ ಒಂದು ತಂತ್ರಜ್ಞಾನವನ್ನ ಅವರು ನಿರ್ಮಿಸಿದ್ದಾರೆ. ಈ ತ್ರೀ ಡಿ ತಂತ್ರಜ್ಞಾನವನ್ನ ಯೂಸ್ ಮಾಡ್ಕೊಂಡು ಈಗ ಆಲ್ರೆಡಿ ಸ್ಪೇನ್ ನಲ್ಲಿ ವಿಶ್ವದ ಮೊದಲ ತ್ರೀ ಡಿ ಕಿರು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದಂತೆ. ಅದೇ ರೀತಿ ಈಗ ರಷ್ಯಾದವರು ಒಂದು ಮನೆ ಸಹಿತ ನಿರ್ಮಾಣ ಮಾಡಿದ್ದಾರೆ ಈ ತ್ರೀ ಡಿ ತಂತ್ರ ತಂತ್ರಜ್ಞಾನವನ್ನ ಬಳಸಿಕೊಂಡು. ಸೊ ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ನೋಡೋಣ. ಇಲ್ಲಿ ನೋಡಿ, ತ್ರೀ ಡಿ ಮುದ್ರಿತ ತಂತ್ರಜ್ಞಾನವನ್ನ ಯೂಸ್ ಮಾಡ್ಕೊಂಡು, ತ್ರೀ ಡಿ ಪ್ರಿಂಟಿಂಗ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ರಷ್ಯಾದ ಮಾಸ್ಕೋದಲ್ಲಿ ಈ ಮನೆಯನ್ನ ನಿರ್ಮಾಣ ಮಾಡಿದರಂತೆ. ಇದು ನಿರ್ಮಾಣ ಮಾಡಿದ ಸಂಸ್ಥೆ ಆಫೀಸ್ ಕೋರ್, ಇದು ರಷ್ಯಾ ಮೂಲದ ಒಂದು ಸಂಸ್ಥೆ. ಇವರು ಮನೆಯನ್ನ ನಿರ್ಮಾಣ ಮಾಡಿದರಂತೆ. ಈ ಮನೆಯ ವಿಶೇಷತೆ ಅಂದ್ರೆ ಈ ತ್ರೀ ಡಿ ಮನೆಯ ವಿಶೇಷತೆ ಏನಂದ್ರೆ ಕಡಿಮೆ ಖರ್ಚು ಮತ್ತು ಅತಿ ಕಡಿಮೆ ಅವಧಿಯಲ್ಲಿ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮನೆಯನ್ನ ನಿರ್ಮಾಣ ಮಾಡಬಹುದು. ಮತ್ತು ಇದು ಹೆಚ್ಚು ಉಷ್ಣಾಂಶ ಅಂದ್ರೆ ಜಾಸ್ತಿ ಟೆಂಪರೇಚರ್ ಅನ್ನ ರೆಸಿಸ್ಟ್ ಮಾಡುತ್ತಂತೆ. ಅದು ಮೈನಸ್ ತರ್ಟಿ ಫೈವ್ ಡಿಗ್ರಿಯಿಂದ ಗರಿಷ್ಠ ಎಂಬತ್ತು ಡಿಗ್ರಿವರೆಗೆ ಟೆಂಪರೇಚರ್ ಅನ್ನ ರೆಸಿಸ್ಟ್ ಮಾಡುತ್ತಂತೆ ಈ ಮನೆ. ಆಮೇಲೆ ನೂರ ಎಪ್ಪತ್ತೈದು ವರ್ಷದವರೆಗೆ ಈ ಮನೆ ಯಾವುದೇ ತೊಂದರೆ ಇಲ್ಲದೆ ಈ ಮನೆಯನ್ನ ಆರಾಮಾಗಿ ನಾವು ಬಳಸಬಹುದಂತೆ ಅಂತ ಈ ಸಂಸ್ಥೆ ಭರವಸೆಯನ್ನ ನೀಡಿದಂತೆ. ಇದು ಈ ಮನೆ ಈ ತ್ರೀ ಡಿ ತಂತ್ರಜ್ಞಾನ ಏನೋ ಬಳಸ್ಕೊಂಡು ಏನೋ ಏನೋ ಈ ನಿರ್ಮಾಣ ಮಾಡ್ತಾರೆ, ಅದು ಹೇಗೆ ಮಾಡ್ತಾರೆ ಅಂತ ನಾವು ನೋಡೋಣ. ಫಸ್ಟ್ ಈ ಮನೆಯ ವಿನ್ಯಾಸ ಮತ್ತು ವಿಸ್ತೀರ್ಣ ಕುರಿತು ಮಾಹಿತಿಯನ್ನ ಕಂಪ್ಯೂಟರ್ನಲ್ಲಿ ಅಂದ್ರೆ ದಾಖಲಾತಿಯನ್ನ ದಾಖಲಾತಿ ಮಾಡ್ತಾರೆ, ಅಂದ್ರೆ ನಮೂದಿಸ್ತಾರೆ. ಅದಾದ್ಮೇಲೆ ಈ ಕಂಪ್ಯೂಟರ್ ಅಲ್ಲಿ ಈ ಒಂದು ಮನೆ ನಿರ್ಮಾಣದ ವಿನ್ಯಾಸ ಮತ್ತು ವಿಸ್ತೀರ್ಣ ಕುರಿತು ಮಾಹಿತಿ ದಾಖಲಾತಿ ಮಾಡಿದ್ಮೇಲೆ ಮನೆ ಎಲ್ಲಿ ನಿರ್ಮಿಸಬೇಕು ಆ ಸ್ಥಳದಲ್ಲಿ ತ್ರೀ ಡಿ ಪ್ರಿಂಟರ್, ಇದು ಒಂದು ದೊಡ್ಡ ಗಾತ್ರದ concrete printer, okay, not just ನಮ್ಮ ಒಂದು ಕಂಪ್ಯೂಟರ್ ಪ್ರಿಂಟರ್ ಆ ತರ ಅಲ್ಲ, ದೊಡ್ಡ ಒಂದು ದೊಡ್ಡ ಗಾತ್ರದ ಕಾಂಕ್ರೀಟ್ ಪ್ರಿಂಟರ್ ಇರುತ್ತೆ. ಅದನ್ನ ತಗೊಂಡ್ ಹೋಗ್ತಾರೆ. ಅಲ್ಲಿ ತಗೊಂಡ್ ಹೋಗಿ ಅಲ್ಲಿ ಇಡ್ತಾರೆ. ಅಲ್ಲಿ ಕಾಂಕ್ರೀಟ್ ಮಿಶ್ರಣ ಅಲ್ಲಿ ಹಂತ ಹಂತವಾಗಿ ಆ ಗೋಡೆಗಳ ನಿರ್ಮಾಣ ಮಾಡಕ್ಕೆ ಹಾಕ್ತಾರೆ. ಈ ಕಂಪ್ಯೂಟರ್ ಅಲ್ಲಿ ಏನು ದಾಖಲಾತಿ ಮಾಡಿರ್ತಾರಲ್ಲ ಅದರ ವಿನ್ಯಾಸದಂತೆ ಏನ್ ಮಾಡುತ್ತೆ ಈ ಪ್ರಿಂಟರ್ ಕಾಂಕ್ರೀಟ್ ಅನ್ನ, ಕಾಂಕ್ರೀಟ್ ಮಿಶ್ರಣವನ್ನ ಆ ಗೋಡೆಗಳ ಮೇಲೆ ಹಾಕ್ತಾ ಹೋಗುತ್ತೆ. ಅದಾದ್ಮೇಲೆ ಉಕ್ಕು ಮತ್ತು ಅಂದ್ರೆ ಸ್ಟೀಲ್ ಮತ್ತು ಕಬ್ಬಿಣದ ಸರಕುಗಳನ್ನ ಸರಳುಗಳನ್ನ ಆ ಜೋಡಿಸ್ತಾರಂತೆ. ಜೋಡಿಸ್ ಆದ್ಮೇಲೆ ಕ್ರೇನ್ ಇಂದ ಈ ಏನು ತ್ರೀ ಡಿ ದೊಡ್ಡ ಗಾತ್ರದ ಕಾಂಕ್ರೀಟ್ ಮೀಟರ್ ಅನ್ನ ಇಟ್ಟಿರ್ತಾರಲ್ಲ ಅದನ್ನ ಕ್ರೇನ್ ಇಂದ ಸಹಾಯಕ ಸಹಾಯದಿಂದ ಮೇಲೆ ಕೆತ್ತುತ್ತಾರೆ. ಆಮೇಲೆ ಅಲ್ಲಿ ಮನೆ ಮೇಲೆ ಒಂದು ಮೇಲ್ಛಾವಣಿಯನ್ನ ನಿರ್ಮಾಣ ಮಾಡ್ತಾರಂತೆ. ಸೊ ಹೀಗಾಗಿ ಒಂದು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಅತ್ಯಂತ ವಾಸಯೋಗ್ಯ ಮನೆಯನ್ನ ಕಟ್ಟಬಹುದು. ಅದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಿನಲ್ಲಿ. ಅದರ ವಿಸ್ತೀರ್ಣ ನಾಲ್ಕು ಸಾವಿರದ ನಾಲ್ಕುನೂರ ಹದಿಮೂರು ಚದರ ಕಿಲೋಮೀಟರ್ ಅಡಿಯ ಒಂದು ಮನೆಯನ್ನ ಕಟ್ಟಬಹುದಂತೆ ನಾವು. ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸರ್ಕಾರಕ್ಕೆ most supportive state government award ಎರಡ್ ಸಾವಿರದ ಹದಿನೇಳು. ಈ most supportive state government award ಎರಡ್ ಸಾವಿರದ ಹದಿನೇಳು ಇದು ಅಮೆರಿಕದ ಸಂಸ್ಥೆಯಾದ ವಿ ಕನೆಕ್ಟ್ ಸಂಸ್ಥೆಯವರು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕಾಗಿ ಬಹಳ ಉತ್ತೇಜನನ ಕೊಡ್ತಾ ಇದೆ ಅಂತೆ, ಪ್ರೋತ್ಸಾಹನ ಮಾಡ್ತದೆ ಮತ್ತೆ ಹಲವಾರು ಯೋಜನೆಗಳನ್ನ ತಂದಿದೆ. ನಾನು ನಿನ್ನೆ ತಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ, ಈ ಮಹಿಳೆಯರಿಗೆ ಅಂತ ಮಹಿಳಾ ಅಭಿವೃದ್ಧಿ ಗೋಸ್ಕರ ಹಲವಾರು ಯೋಜನೆಗಳು ನಮ್ಮ ಕರ್ನಾಟಕ ಸರ್ಕಾರ ಹಾಕೊಂಡು ಅದರ ಬಗ್ಗೆ ನಾನು ನಿನ್ನೆ ಡಿಸ್ಕಸ್ ಮಾಡಿದ್ದೆ. ಮತ್ತೆ ನಿನ್ನೆ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇತ್ತು. ಓಕೆ, ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೆ. ಆ ಒಂದು ಸಾಧನೆಗಳನ್ನ ನೋಡಿ, ಆ ಒಂದು ಯೋಜನೆಗಳನ್ನ ನೋಡಿ ಈಗ ಈ ಅಮೆರಿಕದ ಸಂಸ್ಥೆಯಾದ ವಿ ಕನೆಕ್ಟ್ ಅವರು ನಮ್ಮ ಕರ್ನಾಟಕ ಸರ್ಕಾರಕ್ಕೆ most supportive state state government award ಎರಡ್ ಸಾವಿರದ ಹದಿನೇಳನ್ನ ಕೊಟ್ಟಿದೆ. ಮತ್ತೆ ಇದು ವಿಶ್ವದಲ್ಲೇ ಮೊದಲ ಬಾರಿ ಒಂದು ಸರ್ಕಾರಕ್ಕೆ ಕೊಟ್ಟ ಗೌರವ ಅಂತೆ, ಒಂದು ಪ್ರಶಸ್ತಿಯಂತೆ ಇದು. ಸೊ ನಮ್ಮ ಕರ್ನಾಟಕ ಸರ್ಕಾರ ನಾರಿ ಶಕ್ತಿ ಪ್ರಶಸ್ತಿ ಪ್ರದಾನ. ಈ ಪ್ರಶಸ್ತಿಯನ್ನ ನಿನ್ನೆ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ರಾಷ್ಟ್ರಪತಿಯವರು ಮಹಿಳೆಯರಿಗಾಗಿ ದುಡಿದ ವ್ಯಕ್ತಿಗಳು ಮತ್ತೆ ಸಂಸ್ಥೆಗಳಿಗೆ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಲ ಮಾಡಿದ್ದಾರೆ. ಈ ಪ್ರಶಸ್ತಿಯನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ವಿವಿಧ ಯೋಜನೆಗಳಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿದ ಶುಭಾ ವಾರಿಯರ್, ಬಿ ಗೋದಾನಾಯಕೈ ಮತ್ತು ಅನಟ್ಟ ಸೋನಿ ಅವರಿಗೆ ಈ ಪ್ರಶಸ್ತಿಯನ್ನ ರಾಷ್ಟ್ರಪತಿ ಪಣ ಪ್ರಣಬ್ ಮುಖರ್ಜಿ ಅವರು ಕೊಟ್ಟಿದ್ದಾರೆ, ಅಂದ್ರೆ ಪ್ರದಾನವನ್ನ ಮಾಡಿದ್ದಾರೆ. ಮತ್ತೆ ಬೆಂಗಳೂರಿನಲ್ಲಿರುವ ಸಾಧನಾ ಮಹಿಳಾ ಸಂಘ, ಇವರು ಈ ಸಾಧನಾ ಮಹಿಳಾ ಸಂಘದವರು ಬೀದಿ ಬದಿಯ ಮಹಿಳೆಯರಿಗೆ ಅಂದ್ರೆ ಫುಟ್ಪಾತ್ ಇರುವ ಮಹಿಳೆಯರಿಗೆ ಒಂದು ಬದುಕನ್ನು ಕೊಡುವ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈ ಸಾಧನಾ ಮಹಿಳಾ ಸಂಘಕ್ಕೆ ನಾರಿ ಶಕ್ತಿ ಪ್ರಶಸ್ತಿ ಪ್ರದಾನವನ್ನ ರಾಷ್ಟ್ರಪತಿಯವರು ಮಾಡಿದ್ದಾರೆ. ಅದೇ ರೀತಿ ಖಾಸಗಿ ಅಭಯಾರಣ್ಯ ಸಹ ಸಂಸ್ಥಾಪಕಿಯಾದ ಪಮೇಲಾ ಮಲ್ಹೋತ್ರಾ ಅವರಿಗೂ ಸಹಿತ ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ರಾಷ್ಟ್ರಪತಿಯವರು ನೀಡಲ ನೀಡಿದ್ದಾರೆ. ಟೋಟಲ್ ಆಗಿ ಮೂವತ್ತ್ ಮೂರು ಮಹಿಳೆಯರಿಗೆ ಈ ಪ್ರಶಸ್ತಿಯನ್ನ, ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಸಾಧನಾ ಮಹಿಳಾ ಸಂಘ ಇದು ಬೆಂಗಳೂರಿನಲ್ಲಿದೆ. ಇದು ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪನೆ ಆಯಿತು. ಇವರು ಮ ಯಾವ ಮಹಿಳೆ ನೋವುಂಡ ಅಂದ್ರೆ ಯಾರು ಕಷ್ಟದಲ್ಲಿದ್ದಾರೆ ಅಂತ ಮಹಿಳೆಯರಿಗೆ ಇವರು ಕೆಲಸ ಕೊಡ್ತಾರೆ, ಅಂದ್ರೆ ಅದು ಅವರಿಗೆ ಒಂದು ಬದುಕನ್ನ ಕೊಡ್ತಾರಂತೆ. ಮತ್ತೆ ದುರ್ಬಲ ವರ್ಗದ ಮಕ್ಕಳಿಗೆ ಅವರ ಉತ್ತಮ ಶಿಕ್ಷಣವನ್ನು ಪಡೆಯೋದಕ್ಕೋಸ್ಕರ ಮತ್ತೆ ಆರೋಗ್ಯ ಸೇವೆಯನ್ನ ದೊರಕುವುದಕ್ಕೋಸ್ಕರ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ರಾಷ್ಟ್ರಪತಿಯವರು ಆ ಸಾಧನಾ ಮಹಿಳಾ ಸಂಘಕ್ಕೆ ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಮತ್ತೆ ಪಮೇಲಾ ಮಲ್ಹೋತ್ರಾ ಇವರು ಒಂದು ಖಾಸಗಿ ಅಭಯಾರಣ್ಯ ಸಂಸ್ಥೆಯ ಒಂದು ಆ, ಸಂಸ್ಥಾಪಕಿ. ಇವರು ಮುನ್ನೂರು ಎಕರೆಯಲ್ಲಿ ಒಂದು ವಿಸ್ತಾರವಾದ ಪ್ರದೇಶದಲ್ಲಿ ವನ್ಯ ಸಂಪತ್ತನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಅಂತ ಕೆಲಸ ಮಾಡಿದಕ್ಕೋಸ್ಕರ ಈ ಪಮೇಲಾ ಮಲ್ಹೋತ್ರಾ ಅವರಿಗೆ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಟಿ ಸಿ ಎಸ್ಗೆ ಜಗತ್ತಿನಲ್ಲೇ ಅತ್ಯುತ್ತಮ ಮಾಲೀಕತ್ವದ ಕಂಪನಿಗಳ ಪಟ್ಟಿಯಲ್ಲಿ ಒಂದನೇ ಸ್ಥಾನ. T C S Tata Consultancy Service ಇದು ನಮ್ಮ ಭಾರತದ ಕಂಪನಿ. ಈ ಕಂಪನಿ ಅತ್ಯುತ್ತಮ ಮಾಲೀಕತ್ವದ ಕಂಪನಿಗಳ ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದಂತೆ. ಇಂಥ ಒಂದು ಸಾಧನೆ ಎರಡನೇ ಬಾರಿ ಮಾಡಿದೆ ಇದು.
ಇದು ಯುರೋಪ್, ಏಷ್ಯಾ ಪೆಸಿಫಿಕ್, ಉತ್ತರ ಅಮೆರಿಕ, ಲ್ಯಾಟಿನ್ ಅಮೆರಿಕ, ಮಧ್ಯ ಪ್ಯಾಚ್ ನಲ್ಲಿ ಏನು ಕಂಪನಿಗಳ ಉದ್ಯೋಗಿಗಳಿದ್ರೆ ಅವರಿಗೆ ಉತ್ತಮ ಸೇವೆಯನ್ನು ಕೊಡ್ತಾ ಇದೆ. ಅದಕ್ಕೋಸ್ಕರ ಈ ಪ್ರಶಸ್ತಿಯನ್ನ ಈ ಅತ್ಯುತ್ತಮ ಮಾಲೀಕತ್ವದ ಕಂಪನಿಗಳ ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ವಿವರ ವಿವರಗಳನ್ನ ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಟಾಪ್ ಎಂಪ್ಲಾಯರ್ ಇನ್ಸ್ಟಿಟ್ಯೂಟ್ ಅವರು ಪ್ರಕಟಿಸಿದ್ದಾರೆ. ಈ ಟಾಪ್ ಎಂಪ್ಲಾಯರ್ ಇನ್ಸ್ಟಿಟ್ಯೂಟ್ ಜಗತ್ತಿನಲ್ಲಿ ಟೋಟಲ್ ಆಗಿ ನೂರ ಹದಿನಾರು ದೇಶಗಳಲ್ಲಿ ಹದಿನಾರು ನೂರು ಕಂಪನಿಗಳ ಒಂದು ಸಮೀಕ್ಷೆ ನಡೆಸಿ ಈ ಪಟ್ಟಿಯನ್ನ ರೆಡಿ ಮಾಡಿದೆ. ಆ ಪಟ್ಟಿಯಲ್ಲಿ ಟಿ ಸಿ ಎಸ್ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ಕೆ ಪಿ ಸಿ ಟ್ಯೂಟರ್ ಅಂತ ನೀವು ಟೈಪ್ ಮಾಡಿದಾಗ ಟೈಪ್ ಮಾಡಿ ಸರ್ಚ್ ಕೊಡ್ರಿ, ಅವಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಹ್ಯಾಂಡ್ಸ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡ್ರಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಈ ಸಬ್ಸ್ಕ್ರೈಬರ್ ಆಗೋದ್ರಿಂದ ನಿಮಗೆ ನಾನು ಹೊಸ ವಿಡಿಯೋ ಹಾಕಿದಾಗ ಅಪ್ಡೇಟ್ ಬರುತ್ತೆ, ಅಂದರೆ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನನ್ನ ಟೆಲಿಗ್ರಾಮ್ ಚಾನಲ್ ನೀವು ಜಾಯ್ನ್ ಆಗ್ಬೋದು. ಸೊ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗೋಕ್ಕೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ನಾನು ಇಲ್ಲಿ ಪಿ ಡಿ ಎಫ್ ಅನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಫೇಸ್ಬುಕ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಫೇಸ್ಬುಕ್ಗೋಸ್ಕರ ಇಲ್ಲಿ ರೈಟ್ ಹ್ಯಾಂಡ್ಸಲ್ಲಿ ಇಲ್ಲಿದೆ ನೋಡ್ರಿ ಲಿಂಕ್, ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ಫೇಸ್ಬುಕ್ ಅನ್ನು ಓಪನ್ ಆಗುತ್ತೆ, ಫೇಸ್ಬುಕ್ ಪೇಜನ್ನು ಓಪನ್ ಆಗುತ್ತೆ. Okay, thank you, thank you so much.